ನೂತನವಾಗಿ ಶ್ರೀ ಶ್ರೀನಿಧಿ ಕನ್ವೆನ್ಷನ್ ಹಾಲ್ ಅಂತ ನಮ್ಮ ತಂದೆ ತಾಯಿಯವರ ಒಂದು ಜ್ಞಾಪಕಾರ್ಥವಾಗಿ ಇದು ಕಟ್ಟಬೇಕು ಅಂತ ಮಾಡ್ದೋ. ಇದು ನಾವು ಇದೇ ಪಕ್ಕದೂರಿನ ನಮ್ಮ ತಂದೆ ಊರು ಗೊಲ್ಲಳ್ಳಿ, ರೈಲ್ವೆ ಗೊಲ್ಲಳ್ಳಿ, ಅವರ ನೆನಪಿಗಾಗಿ ನಮ್ಮ ತಾಯಿಯವ್ರ ಕಡೆಯಿಂದನೇ ಏನಾರ ಒಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಇತ್ತು. ನಾವು ಸಣ್ಣ ಹುಡುಗರಿಂದನೇ ಹೋಟ್ಲಿಂದನೇ ನಾವು ಬಂದಿದ್ದು. ಆದ್ದರಿಂದ ಶ್ರೀನಿಧಿ ಕನ್ವೆನ್ಷನ್ ಹಾಲು ಹಾಗೂ ಶ್ರೀನಿಧಿ ಹೋಟೆಲ್ ಅಂತೇಳಿ ಇವತ್ತು ನಮ್ಮ ತಾಯಿಯವ್ರ ಕಡೆಯಿಂದ ಉದ್ಘಾಟನೆ ಆಯಿತು. ತುಂಬ ನಮಗೆ ಸಂತೋಷ ಆಗಿದೆ. ಇವತ್ತು ಮದರ್ಸ್ ಡೇ ಅನ್ನೋದು ಒಂದು ಅದೊಂದು ಸ್ಪೆಷಲ್ಲಾಗಿ ಇವತ್ತು ನಮ್ಮ ಡೇಟು ಅದು ಎರಡು ಒಳ್ಳೆಯದಾಗಿದೆ. ಬಡಬಗ್ಗರಿಗೆ ರೀಚ್ ಆಗಬೇಕು ಅಂತೇಳಿ ಬರೀ ಮೂರುವರೆ ಲಕ್ಷದಲ್ಲಿ ಡೆಕೋರೇಷನ್ನು, ಒಂದು ಸಾವಿರ ಜನಕ್ಕೆ ಊಟ, ಐನೂರು ಜನ ರಾತ್ರಿ, ಬೆಳಗ್ಗೆ ಇನ್ನೂರು ಜನ ಟಿಫನ್ನು, ಮುನ್ನೂರು ಜನಕ್ಕೆ ಊಟ ಸೌತ್ ಇಂಡಿಯನ್ನು, ಅದೆಲ್ಲ ತಾಂಬೂಲ ಸಮೇತ ಸೇರಿ ಅದೆಲ್ಲ ನಾವೇ ಮಾಡಿ ನಮ್ಮದು ಅಂತ ನಿಂತ್ಕೊಂಡು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ಒಂದು ಬಡಬಗ್ಗರಿಗೆ ಬರೀ ಫ್ಲವರ್ ಡೆಕೋರೇಷನ್ಗೆ ಅಷ್ಟು, ಇದಕ್ಕೆ ಅಷ್ಟು, ಇದಕ್ಕೆ ಅಂತಾರೆ. ಅದೆಲ್ಲ ಬೇಡ, ಬಡವ್ರಿಗೆ ರೀಚ್ ಆಗಬೇಕು ಅಂತ ಹೇಳಿ ಇದು ಮಾಡಿದ್ದೀವಿ. ತುಂಬ ನಾವು ನಮ್ಮದೇ ನಮ್ಮ ಮಕ್ಕಳದೇ ಮದುವೆ ಅನ್ನೋ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ. ಮೂರುವರೆ ಲಕ್ಷ ಮಾಡಿದ್ದೀವಿ. ಮುನ್ನೂ ರಾತ್ರಿ ಐನೂರು ಜನಕ್ಕೆ ಊಟ, ಬೆಳಗ್ಗೆ ಮು ಇನ್ನೂರು ಜನಕ್ಕೆ ಟಿಫನ್ನು, ಮುನ್ನೂರು ಜನಕ್ಕೆ ಊಟ, ಧಾರೆ ಊಟ. ಅದರಲ್ಲಿ ಒಂದು ಐವತ್ತು ಜನ ಹೆಚ್ಚು ಕಮ್ಮಿ ಆದರೂ ಆಗ್ಬೋದು. ಆಮೇಲೆ ನಾಮಕರಣ, ಎಂಗೇಜ್ಮೆಂಟು ಎಲ್ಲ ಕಾರ್ಯಕ್ರಮಕ್ಕೂ ಕೊಡ್ತೀವಿ. ಆ ಜನಕ್ಕೆ ತಕ್ಕನಾಗಿ ಒಂದು ನೂರು ಜನ ಅಂದರೆ ನೂರು ಜನ ತಕ್ಕನಾಗಿ ತಗೊಂತೀವಿ. ಅದಕ್ಕೆಲ್ಲ ಮೂರುವರೆ ಲಕ್ಷ ತಗೊಳಲ್ಲ. ಅದು ನೋಡಿ ಅದು ಯಾವ ರೀತಿ ಎತ್ತ ಅಂತೇಳಿ ಬಡವ್ರ ತಕ್ಕನಾಗೆ ನಾವು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ ಹೋಟ್ಲು ಅಂದರೆ ನಾವು ಹೈಟ್ಯಾಕ್ ಹೋಟ್ಲೆಲ್ಲ ಬಡಬಗ್ಗರಿಗೆ ಎಂಬತ್ತು ರೂಪಾಯಿ ಫುಲ್ ಮೀಲ್ಸು, ಐವತ್ತು ರೂಪಾಯಿ ಮಸಾಲೆ ದೋಸೆ, ಇಡ್ಲಿ, ರೈಸ್ ಬಾತು ಇವೆಲ್ಲ ಕೊಡಬೇಕು ಅಂತೇಳಿ ನಾವು ನಮ್ಮ ತಂದೆಯವ್ರ ಕಾಲದಿಂದ ಹೋಟ್ಲು ಅವರು ಆ ಹೆಸ್ರು ಉಳಿಸ್ಬೇಕು ಅಂತೇಳಿ ನಾವು ಹೋಟ್ಲನ್ನೇ ಒಂದು ಮಾಡೋಕ್ಕೆ ಇದು ಮಾಡಿದ್ವಿ.